ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನು ಪೂರ್ಣಿಮಾ. ಇವತ್ತು ಒಂದು ಡೈಲಿ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಗಣೇಶ ಹಬ್ಬದ ವ್ಲಾಗ್ ಆಗಿರುತ್ತೆ. ಗಣೇಶ ಹಬ್ಬದ ಪ್ರಿಪ್ರೇಷನ್ ಯಾವ ರೀತಿ ಇತ್ತು ಅಂತ ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ರೆಡಿಯಾಗಿದ್ದೀನಿ, ಹಸ್ಬೆಂಡ್ ಕೂಡ ರೆಡಿ ಆಗ್ತಾಯಿದ್ದಾರೆ. ಮಾರ್ಕೆಟ್ಗೆ ಹೋಗೋದಿದೆ, ಸ್ವಲ್ಪ ಶಾಪಿಂಗ್ ಇದೆ. ಟೈಮ್ ಆಗಲೇ 10:30 ಆಗ್ತಾಯಿದೆ, ಹೊರಡಬೇಕು. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ನೋಡೋಕ್ಕೂ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲೈಕಾನ್ ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವೀಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಹಸ್ಬೆಂಡು ರೆಡಿ ಆಗ್ತಾಯಿದ್ದಾರೆ, ನಾನು ಬ್ಯಾಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಗಣೇಶ ತರಕ್ಕೆ ಒಂದು ಬ್ಯಾಗನ್ನು ತೊಗೊಂಡಿದ್ದೀನಿ, ಬಿಗ್ ಶಾಪರು. ಇದರಲ್ಲೇ ಗಣೇಶ ತೊಗೊಂಬರೋದು. ಇದಾದರೆ ಬ್ಯಾಗು ಸ್ವಲ್ಪ ದೊಡ್ಡದಾಗಿದೆ ಅಲ್ವಾ, ಹಾಗಾಗಿ ತೊಗೊಂಬರೋಕ್ಕೆ ಸರಿ ಹೋಗುತ್ತೆ ಅಂತ ಇನ್ನೆರಡು ಎಕ್ಸ್ಟ್ರಾ ಬ್ಯಾಗ್ ತೊಗೊಂಡಿದ್ದೀನಿ. ಹಣ್ಣು ಮತ್ತು ಹೂವು ತರಬೇಕು, ಮಾವಿನ ಎಲೆ ಇದೆಲ್ಲ ಇದೆ, ಹಾಗಾಗಿ ಇದನ್ನೇ ತೊಗೊಂಡಿದ್ದೀನಿ. ಕಾರ್ ತೊಗೊಂಡು ಹೋಗ್ತಾ ಇದ್ದೀವಿ, ಪಾರ್ಕಿಂಗ್ ಸಿಗುತ್ತೋ ಅಲ್ವೋ ಗೊತ್ತಿಲ್ಲ, ನೋಡಬೇಕು ಏನಾಗುತ್ತೆ ಅಂತ. ಹಾಸನದವ್ರಿಗೆ ಗೊತ್ತಿರುತ್ತೆ ಇದು ಯಾವ ಪ್ಲೇಸ್ ಅಂತ. ಹೌದು, ಇದು ಕಲಾಭವನ ಇದೆಯಲ್ಲ, ಅಲ್ಲಿ ಪಾರ್ಕಿಂಗ್ ಮಾಡಿ, ಪಾರ್ಕಿಂಗಿಗೆ ಸದ್ಯ ಜಾಗ ಸಿಕ್ತು, ಹಾಗಾಗಿ ಪಾರ್ಕ್ ಮಾಡಿ ಇವಾಗ ಫಸ್ಟಿಗೆ ಗಣೇಶ ನೋಡೋಣ ಅಂತ. ನನಗೆ ಗಣೇಶ ಹಬ್ಬದ ಶಾಪಿಂಗ್ ಹೋಗೋಕ್ಕೆ ತುಂಬಾ ಖುಷಿಯಾಗುತ್ತೆ. ಗಣಪತಿ ತರಕ್ಕೆ ನಾನು ಹೋಗಲೇಬೇಕು, ಏಕೆಂದರೆ ನನಗೆ ಗಣಪತಿಗಳನ್ನು ನೋಡೋದು ಅಂದರೆ ತುಂಬ ಇಷ್ಟ. ಹಾಗೆ ವೀಡಿಯೋಗಳನ್ನು ಕೂಡ ಮಾಡಿಕೊಂಡೆ, ಏಕೆಂದರೆ ಒಂದಕ್ಕಿಂತ ಒಂದು ಗಣಪತಿ ತುಂಬಾ ಚೆನ್ನಾಗಿತ್ತು. ನೋಡ್ತಾ ಇದ್ದೀರಲ್ವ ಎಷ್ಟು ಸುಂದರವಾಗಿದ್ದಾವೆ ಅಂತ. ಒಂದು ರೌಂಡು ಮಾರ್ಕೆಟೆಲ್ಲ ರೌಂಡ್ ಹಾಕ್ಕೊಂಡು ಬಂದೆ. ಒಂದು ಗಣಪತಿ ಅಂತೂ ನಂಗೆ ತುಂಬಾ ಇಷ್ಟ ಆಯಿತು ನೋಡಿದ ತಕ್ಷಣ. ಆಮೇಲೆ ಮತ್ತೆ ಒಂದು ರೌಂಡು ನೋಡ್ಕೊಂಬರೋಣ, ಚೆನ್ನಾಗಿರೋದು ಯಾವುದಾದ್ರೂ ಸಿಗುತ್ತೇನೋ ಗಣಪತಿ ಅನ್ನುವಂಥದ್ದು. ಹಾಗಾಗಿ ನನಗೆ ನೋಡಿದ ತಕ್ಷಣ ಇಷ್ಟ ಆಗಿಬಿಡಬೇಕು. ನೋಡಿ, ನನಗೆ ಮೊದಲು ಇಷ್ಟ ಆಗಿದೆ ಈ ಗಣಪತಿ, ಇಲ್ಲಿದೆಯಲ್ಲ ಇದು, ಅದು ಇಷ್ಟ ಆಯಿತು. ಆಮೇಲೆ ಒಂದು ರೌಂಡು ನೋಡ್ಕೊಂಬಂದು ಆಮೇಲೆ ತೊಗೊಳ್ಳೋಣ ಅಂತ ಬಂದೆ. ಮತ್ತು ಗಣೇಶಗಳು ಎಲ್ಲೆಲ್ಲಿಟ್ಟಿದ್ದಾರೆ ಅಲ್ಲೆಲ್ಲ ಹೋಗಿ ನೋಡ್ಕೊಂಡ್ಬಂದೆ. ಹಾಗೆಯೇ ಇವಾಗ ಮ್ಯೂಸಿಯಂ ಇದೆಯಲ್ಲ, ಇಲ್ಲಿ ಬಂದಿದ್ದೀವಿ. ಇಲ್ಲಿ ಸ್ವಲ್ಪ ಗೆಜ್ಜೆ ವಸ್ತ್ರ, ಕುಂಕುಮ ಎಲ್ಲ ತೊಗೋಬೇಕಿತ್ತು. ಹಾಗೆ ಹೂನು ತೊಗೊಂಡು ಬಂದುಬಿಡೋಣ, ಆಮೇಲೆ ಗಣಪತಿ ತೊಗೊಳ್ಳೋಣ ಅಂತ ಮಾತಾಡಿಕೊಂಡು ಇಲ್ಲಿ ತನಕ ಬಂದ್ವಿ. ಇಲ್ಲಿ ಗಣೇಶಗಳಂತೂ ತುಂಬಾ ಚೆನ್ನಾಗಿತ್ತು. ನಾವು ಪ್ರತಿನಿತ್ಯ ಹೂವನ್ನ ಇವ್ರ ಹತ್ರನೇ ತೊಗೊಳ್ಳೋದು. ಹೂವು ಅಷ್ಟೇ ಇವ್ರ ಹತ್ರ ತುಂಬ ಫ್ರೆಶ್ ಆಗಿ ತುಂಬ ಚೆನ್ನಾಗಿರುತ್ತೆ. ಬೆಳಗ್ಗೆ ಬೇಗನೆ ಕೆಲಸ ಎಲ್ಲ ಮುಗಿಸಿ ಮಾರ್ಕೆಟ್ಗೆ ಹೋಗೋಣ ಅಂತ ಅಂದ್ಕೊಂಡೆ. ಆದ್ರೂ ಮನೆ ಬಿಡೋದೇ 10:45 ಆಗೋಯ್ತು. ಲಾಸ್ಟ್ ಟೈಮು ಅಷ್ಟೇ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಮಾರ್ಕೆಟ್ಗೆ ಹೋದಾಗ ಲೇಟ್ ಆಗಿಬಿಟ್ಟಿತ್ತು, ತುಂಬ ಬಿಸಿಲು ಬೇರೆ ಇತ್ತು. ಈ ಸಲ ಸ್ವಲ್ಪ ಬಿಸಿಲಿತ್ತು, ಪರವಾಗಿಲ್ಲ, ಶಾಪಿಂಗ್ ಮಾಡೋದೇನು ತೊಂದರೆ ಅಂತ ಅನ್ನಿಸ್ಲಿಲ್ಲ. ಬೇಗನೆ ಶಾಪಿಂಗ್ ಮುಗೀತು. 12:15 ಅಷ್ಟೊತ್ತಿಗೆಲ್ಲ ಶಾಪಿಂಗ್ ಮುಗಿಸಿ ನಾವು ಹೊರಟ್ವಿ. ಇವಾಗ ಹೂವು ತೊಗೊಳ್ತಾ ಇದ್ದಾರೆ, ಸೇವಂತಿಗೆ ಹೂನ. ಲಾಸ್ಟಿಗೆ ನನಗೆ ಇಲ್ಲಿ ಬಂದು ಗಣಪತಿ ಇಷ್ಟ ಆಯಿತು, ಹಾಗಾಗಿ ಇದೇ ಗಣಪತಿನ ನಾವು ತೊಗೊಂಡಿದ್ದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನನಗೆ ನೋಡಿದ ತಕ್ಷಣ ಇದು ಇಷ್ಟ ಆಯಿತು, ಹಾಗಾಗಿ ಇದನ್ನೇ ಸೆಲೆಕ್ಟ್ ಮಾಡಿದೆ. ಮತ್ತು ನಮ್ಮ ಮನೆಯವರು ಅದನ್ನೇ ಕೊಡಿಸಿದ್ರು. ಗಣಪತಿ ಅಂತೂ ಒಂದಕ್ಕಿಂತ ಒಂದು ಚೆನ್ನಾಗಿತ್ತು ಇವ್ರ ಹತ್ರ. ನನಗೆ ಎಲ್ಲ ಗಣಪತಿನೂ ತುಂಬ ಇಷ್ಟ ಆಯಿತು. ಇವ್ರ ಅಂಗಡೀಲಂತೂ ಗಣೇಶ ತುಂಬ ಚೆನ್ನಾಗಿತ್ತು, ಹಾಗಾಗಿ ಇವ್ರ ಹತ್ರನೇ ತೊಗೊಂಡಿದ್ದು. ಗಣೇಶ ತಗೊಂಡು ನಾನು ವಿಡಿಯೋ ಕೂಡ ಮಾಡಿಕೊಂಡೆ. ಈ ಸಲನೇ ನಾನು Hassan ಲ್ಲಿ ಎಷ್ಟು ಗಣಪತಿಗಳು ಬಂದಿದೆ, ಹೇಗೇಗಿದೆ ಅಂತ ನಾನು ವೀಡಿಯೋಲಿ ಶೇರ್ ಮಾಡ್ಕೊಂಡಿರೋದು. ಲಾಸ್ಟ್ ಟೈಮು ಇಷ್ಟೊಂದು ವೀಡಿಯೋ ಮಾಡಿರಲಿಲ್ಲ. ಈ ಸಲ ವೀಡಿಯೋ ಮಾಡುವಾಗಂತೂ ಎಲ್ಲರೂ ನನ್ನೇ ನೋಡ್ತಾಯಿದ್ರು, ಏನಿವರು ಇಷ್ಟೊಂದು ವೀಡಿಯೋ ಮಾಡ್ತಾಯಿದ್ದಾರೆ, ಫೋಟೋಸ್ಗಳು ತೊಗೊಳ್ತಾ ಇದ್ದಾರೆ ಅಂತ. ಆದರೂ ನಾನು ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳಿಲ್ಲ. ಯೂಟ್ಯೂಬರ್ ಅಂದಮೇಲೆ ನಾವು ಇದನ್ನೆಲ್ಲ ಕವರ್ ಮಾಡಲೇಬೇಕಲ್ವ, ಹಾಗಾಗಿ ವಿಡಿಯೋ ಮುಖಾಂತರ ಶೇರ್ ಮಾಡಬೇಕು. ಹಾಗಾಗಿ ಅವ್ರೇನು ಅನ್ಕೊತಾರೆ ಇವ್ರೇನು ಅನ್ಕೊತಾರೆ ಅಂತ ನಾನು ತಲೆ ಕೆಡಿಸ್ಕೊಳ್ಳಿಲ್ಲ. ಇದು ನನ್ನ ಕೆಲಸ, ಹಾಗಾಗಿ ಸ್ವೀಟ್ ಮೆಮೊರಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಗಣೇಶ ಎಲ್ಲ ತೊಗೊಂಡು ಮನೆಗೆ ಹೋಗುವಾಗ ನನ್ನ ಹಸ್ಬೆಂಡು ಹೇಗೆ ರೇಗಿಸ್ತಾ ಇದ್ರು ಈಗ ನೋಡಿ.
ಮತ್ತೆ ಗಣಪನ್ ನೋಡಕ್ ಮಟ್ಟ ಸುತ್ತೀಯ, ಹೂ ತಗೊಳಕ್ ಸುತ್ತಲ್ಲ.
ನಂಗೆ ಮತ್ತದು ವರ್ಷಕ್ಕೆ ಒಂದ್ಸಲ ಅಲ್ವಾ?
ಸಾಮಾನ್ಯವಾಗಿ ನಾನು ಹೂ ಎಲ್ಲ ತೊಗೊಂಬರೋಕ್ಕೆ ಹೋಗೋದಿಲ್ಲ. ನನ್ನ ಹಸ್ಬೆಂಡ್ಗಂತೂ ಪೂಜೆಗೆ ಹೂವು ತುಂಬ ಚೆನ್ನಾಗಿರಬೇಕು, ತುಂಬ ಕಡೆ ನೋಡಿ ಅವ್ರಿಗೆ ಎಲ್ಲಿ ಇಷ್ಟ ಆಗುತ್ತೆ ಅಲ್ಲೇ ತೊಗೊಂಬರೋದು. ಹಾಗಾಗಿ ತುಂಬಾ ಸುತ್ತಿಸ್ತಾರೆ ಅನಿಸುತ್ತೆ, ನನಗೆ ಬೋರ್ ಅನಿಸುತ್ತೆ. ಹಾಗಾಗಿ ನಾನು ತೊಗೊಂಬರಕ್ಕೆ ಹೋಗಲ್ಲ. ಪ್ರತಿ ಸಲನೂ ಅವರೇ ಹೋಗಿ ಹಬ್ಬದ ಶಾಪಿಂಗ್ ಮಾಡ್ಕೊಂಬರ್ತಾರೆ. ಈಗ 2 ಸಲ ಅಷ್ಟೇ ನಾನು ಹೋಗಿರೋದು. ಇವಾಗ ಇದನ್ನೆಲ್ಲ ಎತ್ತಿಟ್ಕೋಬೇಕು. ಗರಿಕೆ, ಗೆಜ್ಜೆ ವಸ್ತ್ರ, ಮಾವಿನ ಎಲೆ, ಹಣ್ಣು, ಹೂವು ಎಲ್ಲ ತೊಗೊಂಬಂದಿದ್ದೀವಿ. ಇದಿಷ್ಟನ್ನು ಇವಾಗ ಎತ್ತಿಡಬೇಕು. ಸಾಧ್ಯವಾದರೆ ಮತ್ತೆ ಊಟ ಆದಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇದೆಲ್ಲ ಎತ್ತಿಟ್ಕೊಂಡಾಯಿತು. ಹಾಗೆ ಇನ್ನೊಂದು ಕ್ಲಿಪ್ಪಿಂಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಬ್ಬಕ್ಕೆ ಚಕ್ಕಲಿ ಮಾಡೋಣ ಅಂತ ಮಾಡ್ತಾ ಇರುವಂಥದ್ದು. ಹಿಟ್ಟು ಕಲಸಿ ರೆಡಿ ಮಾಡಾಗಿದೆ. ಇವಾಗ ಚಕ್ಕಲಿ ಮಾಡ್ಕೋಬೇಕು. ಯಾವಾಗ್ಲೂ ಚಕ್ಕಲಿ ಆಗಿರ್ಬೋದು, ಹಾಗೆ ಕರ್ಜಿಕಾಯಿ, ಮೋದಕ ಇದಿಷ್ಟನ್ನು ಹಬ್ಬದ ಹಿಂದಿನ ದಿನ ಮಾಡಿ ಇಟ್ಕೊಳ್ಳುವಂಥದ್ದು. ಇದಕ್ಕೆ ಖಾರ ಹಾಕಿಲ್ಲ, ಹಾಗೆ ಉಪ್ಪು ಸ್ವಲ್ಪ ಹಾಕಿಬಿಟ್ಟು ಮಾಡಿರುವಂಥದ್ದು. ಚಕ್ಕಲಿ ತುಂಬಾ ಚೆನ್ನಾಗಿ ಬಂದಿತ್ತು. ಜಾಸ್ತಿ ಮಾಡ್ಕೊಳ್ಳಿಲ್ಲ, ಯಾಕೆಂದರೆ ಫಸ್ಟು ನೈವೇದ್ಯಕ್ಕೆಲ್ಲ ಮಾಡಿಕೊಂಡು ಆಮೇಲೆ ಇನ್ನು ಸ್ವಲ್ಪ ಖಾರದ್ದು ಮಾಡೋಣ ಅಂತ ಅಂದ್ಕೊಂಡ್ವಿ. ಸೊ ಇವಾಗ ಚಕ್ಕಲಿ ರೆಡಿ ಆಗ್ತಾ ಇದೆ. ಇದನ್ನು ಅವಾಗವಾಗ ಸ್ವಲ್ಪ ಟರ್ನ್ ಮಾಡಬೇಕು. ಹಾಗೆ ಒಂದು ಚಕ್ಕಲಿ ಹಾಕುವಾಗ ಮುರಿದು ಕೂಡ ಹೊಟ್ಟೋಯ್ತು. ತುಂಬ ಹುಷಾರಾಗಿ ಹಾಕಬೇಕು, ಇಲ್ಲಾಂದರೆ ಈ ಥರ ಆಗುತ್ತೆ. ಒಂದೇ ಈ ರೀತಿ ಆಗಿದ್ದು, ಆಮೇಲೆಲ್ಲ ತುಂಬಾ ಚೆನ್ನಾಗಿ ಬಂತು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹಬ್ಬಗಳು ಅಂದ್ರೇ ಒಂಥರ ಸಂಭ್ರಮ, ಸಡಗರ ಅಲ್ವಾ? ನಿಜವಾಗ್ಲೂ ಇದೆಲ್ಲ ತುಂಬ ಖುಷಿ ಕೊಡುತ್ತೆ. ಹಾಗೆ ಗಣೇಶ ಹಬ್ಬ ಅಂದರೂ ನನಗೆ ತುಂಬ ಇಷ್ಟ. ಇವಾಗ ಚಕ್ಕಲಿ ಎಲ್ಲ ಮಾಡಾಯಿತು. ಇನ್ನು ಗಣಪತಿ ನಾವು ಈ ಸಲ ಹಾಲಲ್ಲಿ ಕೂರಿಸ್ತಾ ಇರೋದು, ಹಾಗಾಗಿ ಟೇಬಲೆಲ್ಲ ರೆಡಿ ಮಾಡಬೇಕು. ಇನ್ನೂ ತುಂಬ ಕೆಲಸ ಬಾಕಿ ಇದೆ. ಹಬ್ಬದ ಹಿಂದಿನ ದಿನ ಹೇಳೋದೇ ಬೇಡ, ನಿಮಗೆ ಗೊತ್ತಿರುತ್ತೆ ಎಷ್ಟು ಕೆಲಸ ಇರುತ್ತೆ ಅಂತ. ಹಾಗೆ ಇವತ್ತೊಂದು ಸಿಂಪಲ್ ಆಗಿರುವಂಥ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ವ್ಲಾಗ್ ನಿಮಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಹಬ್ಬದ ವ್ಲಾಗ್ನ ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ. ಇವತ್ತಿನ ವ್ಲಾಗ್ ಇಷ್ಟ ಆದಲ್ಲಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Thank you for watching.